ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ಸಾಯಂಕಾಲದಿಂದನೇ ರುಟೀನನ್ನು ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಗ್ಯಾಸ್ ಕಟ್ಟಿಯನ್ನೆಲ್ಲ ಒರೆಸ್ಕೊಂಡೆ, ಹಾಗೆ ಪಾತ್ರೆ ಇದ್ದು ಸ್ವಲ್ಪ ಪಾತ್ರೆಗಳನ್ನ ತೊಳ್ಕೊಂಬಂದ ಡಬ್ಬ ಕೊಂಡೆ. ಸಾಯಂಕಾಲ ಆರು ಗಂಟೆ ಆಗಿತ್ತು. ನಮ್ಮ ಕರು ನನ್ನ ಮಗಳು ಹೊರಗೆ ತಿರ್ಗಾಡಿಸ್ಬೇಕಂತ ಹೊರಗೆ ತಿರ್ಗಾಡಿಸ್ತಾ ಇದ್ಲು. ಅಂದರೆ ಆಕಳು ಹಾಲನ್ನು ಕುಡ್ದಿರುತ್ತಲ್ಲ, ಹಾಗೆ ಕುಡಿದ ತಕ್ಷಣ ಸ್ವಲ್ಪ ಹೊರಗಡೆ ತಿರುಗಾಡಿಸ್ಬೇಕಂತ ಹೇಳ್ತಾರೆ. ಅಂದ್ರೆ ಪಚನ ಆಗ್ತೈತದ ಕುಡ್ದಿರೋದು ಹಾಲು ಅಂಥೇಳಿ. ಹಂಗೆ ನನ್ನ ಮಗಳ ತೊಗೊಂಡು ತಿರುಗಾಡಿಸ್ತಾ ತಿದ್ಲು. ಮತ್ತು ಹಾಗೆ ಆರೂವರೆ ಆಗಿ ಹೋಗಿತ್ತು. ಮನೆಗೆ ಮೊದಲು ಸಾಂಬ್ರಾಣಿ ಹಾಕಿಬಿಡ್ತೀನಿ. ಬರ್ ಬಂದ ತಕ್ಷಣ ಹಾಲನ್ನು ಕರ್ಕೊಂಡ ತಕ್ಷಣ ಸಾಂಬ್ರಾಣಿ ಹಾಕೊಂಡ ಮೇಲೆ ಇವತ್ತು ನಿಮಗೆ ಮುಟ್ಗಿ ರೆಸಿಪಿ ಸಣ್ಣಗಿರ್ದಾಗ ಎಲ್ಲರೂ ತಿಂದಿರ್ತೀರಿ. ಈಗ ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ. ಇದು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ. ನಾವು ಸಣ್ಣವರಿದ್ದಾಗ ನಮ್ಮ ಅಮ್ಮ, ನಮ್ಮ ಅಜ್ಜಿ ಅದು ಎಲ್ಲರೂ ಮಾಡಿಕೊಡ್ತಿದ್ರು. ಅದೇ ಟೇಸ್ಟ್ ಥರನೇ ನಾನು ಮಾಡಿ ತೋರಿಸ್ತೀನಿ ಬನ್ನಿ. ನಾನು ಒಂದು ದಪ್ಪ ಜೋಳದ ಹಿಟ್ಟಿನ ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ದಪ್ಪ ರೀತಿಯೇ ನೀವು ಮಾಡ್ಕೋಬೇಕು, ಅಂದರೆ ಟೇಸ್ಟಿಯಾಗಿ ಬರ್ತದೆ. ಅದಕ್ಕೆ ತೆಳು ಆದ್ರೆ ಚೆನ್ನಾಗಿ ಬರಲ್ಲ ಅಷ್ಟು. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ತಟ್ಕೊಂಡಿದ್ದೀನಿ ಚೆನ್ನಾಗಿ. ಆಮೇಲೆ ಇದನ್ನು ತವೆ ಮೇಲೆ ಹಾಕಿ ಸ್ವಲ್ಪ ಹಸಿ ಕಾಟನ್ ಬಟ್ಟೆಯಿಂದ ಇದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ. ಮತ್ತು ಇದು ಸ್ವಲ್ಪ ಬೇಯ್ದ ತಕ್ಷಣ ತಿರುವಿ ಹಾಕಿ ಇದನ್ನು ಭಾಳ ಹೊತ್ತೇನು ಬೇಯಿಸೋದು ಬೇಡ, ಹಸಿ ಬಿಸಿ ಇದ್ರೇ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಎಲ್ಲರೂ ಇಷ್ಟನ ಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ, ಸಣ್ಣವರು ಇಷ್ಟಪಡ್ತಾರೆ ಇದನ್ನು. ಮೊದಲಿಗೆ ಸ್ವಲ್ಪ ಒಂದು ಚಮಚ ಜೀರಿಗೆಯನ್ನು ತೊಗೊಂಡಿದ್ದೆ, ಅದನ್ನ ಚೆನ್ನಾಗಿ ಅರಿತಾ ಇದ್ದೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಸ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಎಣ್ಣೆ ಎಷ್ಟು ಬೇಕಷ್ಟು ಎಣ್ಣೆಯನ್ನು ಹಾಕೋರಿ. ಹಾಗೆ ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಹಾಕ್ಕೊಂಡ. ಮತ್ತು ನಾನು ಇಲ್ಲಿ ಮೊದಲಿಗೆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಹಾಕ್ಕೊಂಡಿದ್ದಿಲ್ಲ, ಅಂದರೆ ಮರ್ತಿದ್ದೆ. ಆಮೇಲೆ ನಾನು ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡಿದ್ದೆ. ನೀವು ಬೆಳ್ಳುಳ್ಳಿಯನ್ನು ಹಾಕೋರಿ, ನಿಮ್ಗೆ ಇಷ್ಟ ಇದ್ದರೆ. ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ. ಅಂದರೆ ಬೆಳ್ಳುಳ್ಳಿ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ ಅದಕ್ಕೆ.
ತುಂಬ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಯಾರಿಗಾದರೂ ಮಾಡಿ ಕೊಡಿ ನೋಡಿ, ನಿಮ್ಮ ಮಕ್ಕಳು ಮಾತ್ರ ಇಷ್ಟನ ಪಡ್ತಾರೆ.
ಹಾಗೆ
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.